ವಿದ್ಯಾರ್ಥಿ ದಶೆಯಲ್ಲಿರುವಾಗ ಆ ರೀತಿಯ ಓದುವಿನ ರುಚಿ ಇತ್ತು.
ಓದೋದ್ರಿಂದಲೇ ಒಬ್ಬರು ಬರಹಗಾರ ಯಾಕೆ
ಉದ್ಯೋಗ ಹಿಡಿಯುವ ಮೊದಲೇ ಬರೆಯುವಂತಹ ಅಥವಾ ಪ್ರಕಟಿಸ್ತಕ್ಕಂತಹ ಅವಕಾಶ ಸಿಕ್ಕಿತ್ತು.
ಅದರ ಸಿದ್ಧಾಂತ ಇರಬೇಕು. ಆದರೆ ಅದು
ಈ ರೀತಿಯ ಬರವಣಿಗೆಯಲ್ಲಿ ನಿಮಗೆ ಕುಟುಂಬದ ಸಹಕಾರ ಮತ್ತು ಪ್ರೋತ್ಸಾಹ ಹೇಗಿತ್ತು ಸರ್?
ನಮ್ಮ ವೃತ್ತಿ, ನಮ್ಮ ಸ್ನೇಹಿತರು, ಇವ್ರು ಮೂರು ಜನ ಸೇರ್ಸೇನೆ ನಮ್ಮ.
ತಾವು ಅಕ್ಕಪಕ್ಕ ಕಂಡಂತಹ ಒಂದು ಪಾತ್ರ ನಡುವೆನೆ ಆ ಕಾದಂಬರಿ ಸಾಕ್ತಾ ಹೋಗುತ್ತೆ ಸರ್, ಅದರ ಬಗ್ಗೆ.
ಅವ್ರಿಗೆ ಸಾಮಾನ್ಯವಾಗಿ ಕುಟುಂಬದ ಜೀವನದ ಬಗ್ಗೆ ಒಲವಿರಲ್ಲ, ಒಂದು ಹೆದರಿಕೆನೂ ಇರುತ್ತೆ ಅವ್ರಿಗೆ.
ತಮ್ಮ ಮೊದಲ ಕಾದಂಬರಿಯಿಂದ ಹಿಡಿದು ಅಂಪೈರ್ ಮೇಡಮ್ನ ತನಕ ತಮ್ಮ ಸಾಹಿತ್ಯದ ಎಲ್ಲ ಕೆಲಸಗಳ ಬಗ್ಗೆ ಹೇಗೆ ಸರ್ ಸಾರ್ಥಕವಾಗಿ ಅನಿಸ್ತದ?
ನಾನು ಆವಾಗ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೆ.
ಇನ್ಕಮ್ ಟ್ಯಾಕ್ಸ್ ಇಲಾಖೆಯಲ್ಲಿ ಕೆಲಸ ಮಾಡಿದವರು, ದೇಶದ ಹಲವಾರು ನಗರಗಳಲ್ಲಿ ಕೆಲಸ ನಿಭಾಯಿಸ್ತೀರಾ. ಒಂದು ನಗರದಿಂದ ನಗರಕ್ಕೆ ಹೋಗುವಾಗ ಅಲ್ಲಿ ಅನುಭವಗಳು ಕೂಡ ತಮಗೆ ಸಾಹಿತ್ಯದ ಪ್ರೇರಣೆ ಕೊಟ್ಟಿದೆ.
ಅವರು ಜಗತ್ತನ್ನು ನೋಡುವ ದೃಷ್ಟಿಕೋನನೂ ನಮಗೆ ಸಿಗುತ್ತೆ.
ಈ ಕಾದಂಬರಿಗೆ ಅಂಪೈರ್ ಮೇಡಮ್ ಅಂತ ಹೆಸರು ಬರಲಿಕ್ಕೆ, ಶೀರ್ಷಿಕೆ ಬರಲಿಕ್ಕೆ ಏನು ಕಾರಣ?
ಅದು ಒಂದು ಕ್ರಿಕೆಟ್ ಫ್ಯಾಮಿಲಿಗೆ ಸಂಬಂಧಪಟ್ಟ ಹುಡುಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕ್ರಿಯೇಟಿವ್ ಪುಸ್ತಕ ಮನೆಯ ಪುಸ್ತಕ ಮಾತಿನಲ್ಲಿ ಕನ್ನಡ ಸಾಹಿತ್ಯದ ಹಿರಿಯ ಸಾಹಿತಿಗಳು, ಖ್ಯಾತ ಬರಹಗಾರರಾಗಿರ್ತಕ್ಕಂಥ ಕೆ ಸತ್ಯನಾರಾಯಣ ಅವರ ಅಂಪೈರ್ ಮೇಡಮ್ ಕೃತಿಯ ಬಗ್ಗೆ ಹಾಗೂ ಅವರ ಸಾಹಿತ್ಯ ಕೃಷಿಯ ಬಗ್ಗೆ ಮಾತನಾಡಲಿಕ್ಕೆ ಬೆಂಗಳೂರಿನ ಪದ್ಮನಾಭ ನಗರದ ಅವರ ಮನೆಯಲ್ಲಿ ಇದ್ದೇವೆ ನಾವು. ಸರ್ನ ಮಾತಾಡ್ಸೋಣ, ಅವರ ಸಾಹಿತ್ಯದ ಒಟ್ಟಾರೆ ಕೃಷಿಯ ಬಗ್ಗೆ ತಿಳಿದುಕೊಳ್ಳುವ, ಇವತ್ತಿನ ಯುವ ಸಮುದಾಯಕ್ಕೆ ಇದು ಬಹುದೊಡ್ಡ ಸ್ಫೂರ್ತಿ ಅನ್ನುವ ಕಾರಣಕ್ಕಾಗಿ ಪುಸ್ತಕ ಮಾತಿನಲ್ಲಿ ಇವತ್ತು ಕೆ ಸತ್ಯನಾರಾಯಣ ಸರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಿಮ್ಮ ಸಾಹಿತ್ಯ ಕೃಷಿ ಆರಂಭವಾದ ಬಗೆ ಹೇಗೆ ಸರ್?
ಅದು ಡೆಫಿನೆಟಾಗಿ ಯಾವಾಗ ಶುರು ಆಯಿತು ಅಂತ ಹೇಳೋದು ಭಾಳ ಕಷ್ಟ. ಈ ಪುಸ್ತಕಗಳನ್ನೇ ನೀವು ಮಾನದಂಡವಾಗಿ ಇಟ್ಕೊಂಡ್ರೆ 80ನೇ ದಶಕದ ಕೊನೆಯ ವರ್ಷಗಳಿಂದ ನಾನು ಪುಸ್ತಕಗಳನ್ನ 88ರಿಂದ ಪ್ರಿಂಟ್ ಮಾಡೋಕ್ಕೆ ಶುರು ಮಾಡಿದೆ. ಅದಕ್ಕೆ ಮುಂಚೆ ಕೂಡ ನಾನು ಬಿಡಿ ಬಿಡಿಯಾಗಿ ಬರೀತಾ ಇದ್ದೆ, ಅವರು ಇವರು ಬರೀ ಅಂತ ಹೇಳಿದಾಗ. ಆದರೆ ಒಂದು ಕಥಾನಕದ ಮೂಲಕ ಮತ್ತು ನಮ್ಮ ಪ್ರೀತಿಯ ಕ್ರಿಕೆಟ್, ಒಂದು ಕಥಾನಕದ ಮೂಲಕ ಕಾದಂಬರಿ, ಮೊದಲನೇ ಕಾದಂಬರಿ ನಮ್ಮ ಪ್ರೀತಿಯ ಕ್ರಿಕೆಟ್ ನಮ್ಮ ಮೊದಲನೇ ಪ್ರಬಂಧ ಸಂಕಲನ. ಅದನ್ನು ಪ್ರಿಂಟ್ ಮಾಡಿದ್ಮೇಲೆ ನಾನು ಹೆಚ್ಚು ಬರಿಬೋದು ಅನ್ನೋ ಒಂದು ಆತ್ಮವಿಶ್ವಾಸ ಅದೆಲ್ಲ ಬಂತು. ಆದರೆ ಬರವಣಿಗೆ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ನೀವು ಬರೆದಾಗಲೇ ಪ್ರಾರಂಭ ಆಗಲ್ಲ, ಅದು ಸಿದ್ಧತೆ ಎಷ್ಟೋ ವರ್ಷಗಳ ಹಿಂದೆ ನಡೆದಿರುತ್ತೆ.
ಹಾಂ,
ಈಗ ಉದಾಹರಣೆಗೆ ಹೇಳಿದರೆ, ನೀವು ಪ್ರಕಟ ಮಾಡಿರ್ತಕ್ಕಂಥ ಅಂಪೈರ್ ಮೇಡಮ್ ಕಾದಂಬರಿಯ ಒಂದು ಅನುಭವದ ಬೀಜ 52 ವರ್ಷದ ಹಿಂದಕ್ಕೆ ಸಂಬಂಧಪಟ್ಟಂಥದ್ದು, 52 ವರ್ಷ ಹಿಂದಕ್ಕೆ ಸಂಬಂಧಪಟ್ಟದ್ದು.
ಒಬ್ಬ ಹೋ ಹೋ
ಅದರಿಂದ ಬರವಣಿಗೆ ನೀವು ಯಾವಾಗ ಪ್ರಾರಂಭ ಆಯಿತು ಅಥವಾ ಸಾಹಿತ್ಯ ಕೃಷಿ ಯಾವಾಗ ಪ್ರಾರಂಭ ಆಯಿತು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ನಾವು ಮೊದಲನೇ ಪುಸ್ತಕ ಇಂಥ ವರ್ಷ ಪಬ್ಲಿಷ್ ಆಯಿತು ಅಂತ ಹೇಳ್ತಾರೆ.
ಹಾಂ ಹಾಂ
ಆದರೆ ಅದರ ಬೀಜ ಮತ್ತು ಅದು ಬೆಳೆಯೋದು ಯಾವಾಗಲೂ ಪ್ರಾರಂಭ ಆಗಿರ್ಬೋದು, ಅದು ನಮ್ಮ ವ್ಯಕ್ತಿತ್ವದಲ್ಲೇ ಇರುತ್ತೆ ಸಾಮಾನ್ಯವಾಗಿ. ಅದು ಬರವಣಿಗೆ ರೂಪ ತೊಗೊಂಡಾಗ ಅದು ಬೇರೆ ರೀತಿ ಆಗುತ್ತೆ. ಅದರಿಂದ ಸಾಹಿತ್ಯ ಕೃಷಿ ಅಂದರೆ ಪುಸ್ತಕ ಬರೆಯೋಕ್ಕೆ ಬೇಕಂತ ಅನುಭವವನ್ನು ಹೆಂಗೆ ಸಂಗ್ರಹಿಸ್ತೀರಿ ಅಥವಾ ಹೆಂಗೆ ರಿಜಿಸ್ಟರ್ ಮಾಡ್ತೀರಿ, ಅಲ್ಲಿಂದ ಪ್ರಾರಂಭ ಆಗಿರುತ್ತೆ.
ಓಹೋ, ಹಾಂ ಹಾಂ ಹಾಂ
ಅದು ಪ್ರಾರಂಭ ಆಗೋದು ಅಪ್ರಜ್ಞಾಪೂರ್ವಕವಾಗಿರುತ್ತೆ. ಅದು ಯಾವ ಪ್ರಾರಂಭ ಆಗಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ.
ಹ್ಞೂ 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 ಹೌದು.
ಫಾರ್ ಎಕ್ಸಾಂಪಲ್, ಅಂಪೈರ್ ಮೇಡಂ ಕಾದಂಬರಿ ಬರೆಯೋಕ್ಕಿಂತ ಮುಂಚೆ ನನಗೆ ಅವರ ಸಿಕ್ಕಿದ್ದು ಅವರ ಕಾದಂಬರಿಯ ಪಾತ್ರ ಅದು ಯಾವ ಥರ ನನ್ನ ಮೇಲೆ ಇಂಪ್ಯಾಕ್ಟ್ ಆಯಿತು ಅಂತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ.
ಹಾಂ ಹಾಂ
ಅದು ಹಾಗೆ ಅದು ಶುರುವಾಗೋದು, ಅದು ಯಾವಾಗ ಶುರುವಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ನಮಗೆ 4ನೇ ವರ್ಷದ 5ನೇ ವರ್ಷದ ಅನುಭವಗಳೆಲ್ಲ ಜ್ಞಾಪಕ ಇರುತ್ತೆ.
ಹಾಂ
ಅಂದರೆ ಅಲ್ಲಿಂದ ಶುರುವಾಗಿರುತ್ತೆ ಅಂತಲೇ ಹೇಳ್ಬೋದು.
ಕರೆಕ್ಟ್. ಅಂದರೆ ವಿದ್ಯಾರ್ಥಿ ದಶೆಯಲ್ಲಿರುವಾಗ ಆ ರೀತಿಯ ಓದುವಿನ ರುಚಿ ಇತ್ತು ಅಥವಾ ಅಭಿರುಚಿ ಇತ್ತು?
ಅಲ್ಲ, ಓದಿನ ಅಭಿರುಚಿ ಇತ್ತು. ಓದಿನ ಅಭಿರುಚಿಗೆ ಅನೇಕರು ಕಾರಣ ಆಗಿರ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಪೋಷಕರು, ನಮ್ಮ ಸ್ನೇಹಿತರು, ನಮ್ಮ ವಿದ್ಯಾರ್ಥಿ ಮಿತ್ರರು, ನಮ್ಮ ಮೇಷ್ಟ್ರುಗಳು ಎಲ್ಲರೂ ಕಾರಣ ಆಗಿರ್ತಾರೆ.
ಹಾಂ ಹಾಂ ಕರೆಕ್ಟ್. ಮನೆಯ ಪರಿಸರ ಎಲ್ಲವೂ.
ಅದು ಓದೋದ್ರಿಂದಲೇ ಒಬ್ಬರು ಬರಹಗಾರ ಆಗಕ್ಕಾಗಲ್ಲ.
ಖಂಡಿತ ಖಂಡಿತ.
ಖಂಡಿತ ಅದು ನಿಮಗೆ ಅದು ಅನುಭವಗಳನ್ನ ನೀವು ಯಾವ ರೀತಿ ರಿಸೀವ್ ಮಾಡಿರ್ತೀರಿ, ಯಾವ ರೀತಿ ರಿಜಿಸ್ಟರ್ ಆಗಿರುತ್ತೆ ಅನ್ನೋದ್ರ ಮೇಲೆ ಹೋಗುತ್ತದು. ಅದಕ್ಕೆ ನಾನು ಹೇಳಿದ್ನಲ್ಲ, ಅದನ್ನು ನೀವು ಬರೆಯೋ ದಿವಸದಿಂದ ಓದ್ ದಿವಸದಿಂದ ನೀವು ಸಾಹಿತಿ ಆಗ್ತೀರಿ ಅಂತಲ್ಲ, ಅದಾಗಿದ್ರೆ ಮೊದಲೇ ಆಗಿರ್ತೀರಿ, ಆಮೇಲೆ ನೀವು ಬರೆದು ಓದ್ ಮಾಡ್ತೀರಿ. ಆಮೇಲೆ
ಅಂದರೆ ತಾವು ಉದ್ಯೋಗ ಹಿಡಿಯುವ ಮೊದಲೇ ಬರೆಯುವಂತಹ ಅಥವಾ ಪ್ರಕಟಿಸ್ತಕ್ಕಂತಹ ಅವಕಾಶ ಸಿಕ್ಕಿತ್ತು ಅಥವಾ?
ಬಿಡಿಬಿಡಿಯಾಗಿ ಸಿಗ್ತಾಯಿತ್ತು, ಬಿಡಿಬಿಡಿಯಾಗಿ ಅವಕಾಶಗಳು ಸಿಗ್ತಾಯಿತ್ತು,
ಹಾಂ, ಅಂದರೆ ಬಹಳ ಮುಖ್ಯವಾಗಿ ನಾವು ಇದರಲ್ಲಿ ಹುಡುಕ್ಲಿಕ್ಕೆ ಪ್ರಯತ್ನಿಸಿದೇನಂತ ಕೇಳಿದ್ರೆ, ಇವತ್ತಿನ ವಿದ್ಯಾರ್ಥಿಗಳಿಗೆ ಬೇಕಾದ ಮಾರ್ಗದರ್ಶನ ನಾವು ಹೇಳಲಿಕ್ಕೆ ಹೊರಟಾಗ ಅವತ್ತಿನ ಕಾಲಘಟ್ಟದ ಆ ಎಲ್ಲ ಸವಾಲುಗಳ ನಡುವೆ ಕೂಡ ತಮ್ಮ ಬರವಣಿಗೆ ಅಥವಾ ಪುಸ್ತಕ ಪ್ರಕಟಣೆಗಳು ಸುಲಭವಾಗಿತ್ತು ಅಂತ ಆದರೆ, ಅಥವಾ ತಾವುಗಳು ಪ್ರಯತ್ನಿಸಿದಂತ ಆದರೆ, ಇವತ್ತಿನ ಮಕ್ಕಳಿಗೆ ಅದು ಇನ್ನೂ ಸುಲಭ ಆಗಬೇಕು, ಅವಕಾಶಗಳು ಜಾಸ್ತಿ ಅಂತ ಹೇಳುವ ಉದ್ದೇಶ.
ಹ್ಞೂ
ಆ ಕಾರಣಕ್ಕಾಗಿ ನಾನೀಗ ಕೇಳಲಿಕ್ಕೆ ಹೊರಟಿರುವಂಥದ್ದು, ತಮ್ಮ ಉದ್ಯೋಗವನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಹೇಗೆ ಅದು ನಿಭಾಯಿಸ್ತಾ ಇದ್ರಿ, ಅಲ್ಲಿರ್ತಕ್ಕಂಥ ಒತ್ತಡಗಳು, ಓದಿನ ಅಭಿರುಚಿ ಮತ್ತು ಬರವಣಿಗೆ ಬೇಕಾದಂತಹ ಸಮಯ.
ಹ್ಞೂ ಅಲ್ಲ, ಉದ್ಯೋಗದಕ್ಕೂ ಇದಕ್ಕೂ ವಿರುದ್ಧವಾಗಿದೆ ಅಂತ ನಾವೇನು ತಿಳ್ಕೊಳ್ಬೇಕಾಗಿಲ್ಲ.
ಕರೆಕ್ಟ್ ಕರೆಕ್ಟ್.
ಉದ್ಯೋಗದಿಂದಲೂ ಕೂಡ ನಾವು ಅನೇಕ ಅನುಭವಗಳನ್ನ ಪಡಿತೀವಿ, ಅನೇಕ ಜನರನ್ನ ಭೇಟಿ ಮಾಡ್ತೀವಿ, ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತೀವಿ. ಕೆಲವರೆಲ್ಲ ಏನು ಅನ್ಕೊಂಡ್ಬಿಟ್ಟಿರ್ತಾರೆ, ಲಿಟ್ರರಿ ಎಕ್ಸ್ಪೀರಿಯನ್ಸ್ ಅಂತ ಒಂದು ಬೇರೆ ಇರುತ್ತೆ ಅಂತ ಅನ್ಕೊಳ್ತಾರೆ.
ಹಾಂ ಹಾಂ
ಅದರ ಲಿಟ್ರರಿ ಎಕ್ಸ್ಪೀರಿಯನ್ಸ್ ಅಂತ ಬೇರೆ ಇರಲ್ಲ. ಎಲ್ಲರಿಗೂ ಆಗ್ತಕ್ಕಂಥ ಎಕ್ಸ್ಪೀರಿಯನ್ಸೇ ನಮಗೂ ಆಗುತ್ತೆ, ಅದನ್ನು ನಾವು ಬೇರೆ ಥರ ನೋಡ್ತೀವಿ ಅಷ್ಟೇ. ಅದರಿಂದ ಲಿಟ್ರರಿ ಎಕ್ಸ್ಪೀರಿಯನ್ಸ್ ಅಂತ ಬೇರೆ ಇರಲ್ಲ. ಪ್ರತಿಯೊಬ್ಬರು ಅವರವ್ರ ಉದ್ಯೋಗ, ಅವರವ್ರ ಸಂಸಾರ, ಅವರ ಊರಿನಲ್ಲಿ ಬದುಕ್ತಾನೆ. ಅವರು ಆ ಸಮಕಾಲೀನ ಜೀವನ ಏನಿರುತ್ತೆ ಅದು ನಮ್ಮ ಮೇಲೆ ರಿಜಿಸ್ಟರ್ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಓಪನ್ ಆಗಿರಬೇಕು, ಪ್ರೆಜುಡಿಸ್ ಇರಬಾರ್ದು ನಮಗೆ.
ಕರೆಕ್ಟ್ ಕರೆಕ್ಟ್.
ಯಾರ ಬಗ್ಗೆನೋ, ಯಾವ ವಿಷಯದ ಬಗ್ಗೆನೋ, ಯಾವ ಸಿದ್ಧಾಂತದ ಬಗ್ಗೆನೋ ಪ್ರೆಜುಡಿಸ್ ಇರಬಾರ್ದು. ಓಪನ್ ಆಗಿ ರಿಸೀವ್ ಮಾಡಿ ರೆಸ್ಪಾಂಡ್ ಮಾಡ್ತಾ ಹೋದ್ರೆ ಅದು ಅದೃಷ್ಟ ಇದ್ದರೆ ನಿಮ್ಮೊಂದು ಕಥೆ ಅಥವಾ ಕಾದಂಬರಿ ಆಗ್ಬೋದು ಅಥವಾ ಒಂದು ಪ್ರಬಂಧ ಆಗ್ಬೋದು.
ಅಂದರೆ ಯಾವ ಸಿದ್ಧಾಂತಕ್ಕೂ ನಾವು ಅಂಟಿಸಿಕೊಳ್ಳದೆ.
ಅಲ್ಲ, ಸಿದ್ಧಾಂತ ಇರಬೇಕು, ಆದರೆ ಅದು ಇದಾಗಬಾರ್ದು, ಕಣ್ಪಟ್ಟಿ ಆಗಬಾರ್ದು ಅಷ್ಟೇ.
ಹಾಂ, ಕರೆಕ್ಟ್ ಕರೆಕ್ಟ್
ಕಣ್ಪಟ್ಟಿ ಸಿದ್ಧಾಂತ ಇರಬೇಕು, ನಾ ಇಲ್ಲ ಅಂತ ಹೇಳಲ್ಲ. ಅದ್ರ ಮೂಲಕನೇ ನಾವೆಲ್ಲರೂ ನೋಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ನಮ್ಮ ಅನುಭವ ಆ ಸಿದ್ಧಾಂತ ತಪ್ಪು ಅಂತ ಹೇಳಿದ್ರೆ ಅದನ್ನು ನಾವು ತಿದ್ಕೊಳ್ಳೋಕ್ಕೂ ರೆಡಿ ಇರಬೇಕಾಗತ್ತೆ, ಅದಕ್ಕೆ ಕಲಿಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅನುಭವದ ಮುಖಾಂತರ ನಮಗೊಂದು ಹೊಸ ಜ್ಞಾನ ಅಲ್ಲಿ ನಮಗೆ ಪರಿಭಾವಿಸ್ಬೋದು.
ಎಲ್ಲ ಎಕ್ಸ್ಪೀರಿಯನ್ಸೇ ಟೆಸ್ಟ್ ಆಗಬೇಕು ಯಾವಾಗ. ಐಡಿಯಾಸು ಅದು ರೈಟ್ ಆಗಿರಲಿ, ಲೆಫ್ಟ್ ಆಗಿರಲಿ, ಸೆಂಟ್ರ್ ಆಗಿರಲಿ, it is should be tested by the life experience of the people of the society.
Beautiful. Correct
ಅದು ಟೆಸ್ಟ್ ಆಗದೆ ಹೋದ್ರೆ ಅದಕ್ಕೇನು ಬೆಲೆ ಇರಲ್ಲ.
correct correct.
ಈಗ ಮಾರ್ಕ್ಸ್ನ ಸಿದ್ಧಾಂತ ರಷ್ಯಾದಲ್ಲಿ ಮತ್ತು ಚೈನಾದಲ್ಲಿ ಯಾವ ರೀತಿ ಆಯಿತು ನಾವು ನೋಡಬೇಕು. ಈಗ ನಾವು ಫ್ರೀಡಮ್ ಬಂದಮೇಲೆ ನಮ್ಮ ದೇಶದಲ್ಲಿ ಏನಾಯಿತು ಅಂತ ನಾವು ನೋಡಬೇಕು. ಅದರಿಂದ ಐಡಿಯಾಸ್ಗಿಂತ ಯಾವಾಗಲೂ ಎಕ್ಸ್ಪೀರಿಯನ್ಸೇ, ಕ್ರಿಯೇಟಿವ್ ರೈಟಿಂಗ್ ಇಂಪಾರ್ಟೆಂಟ್, ಅದದ್ದು ಎಕ್ಸ್ಪೀರಿಯನ್ಸೇ ಇಂಪಾರ್ಟೆಂಟ್.
Yes.
ಈ ರೀತಿಯ ಬರವಣಿಗೆಯಲ್ಲಿ ನಿಮಗೆ ಕುಟುಂಬದ ಸಹಕಾರ ಮತ್ತು ಪ್ರೋತ್ಸಾಹ ಹೇಗಿತ್ತು ಸರ್?
ಅದು ನಾನು ಹೇಳಿದ್ನಲ್ಲ, ಈಗ ನಾವು ಬರೀಲಿ ಬರೀದೇ ಇರಲಿ, ಎಲ್ಲರೂ ಒಂದು ಕುಟುಂಬದ ಜೊತೆ ನಾವು ಬದುಕ್ತೀವಿ ಮತ್ತು ಕುಟುಂಬದ ಜೊತೆ ನಾವು ಜೀವನವನ್ನು ನಡೆಸ್ತೀವಿ.
ಹೌದು.
ಅದು ನಮ್ಮ ಕುಟುಂಬ, ನಮ್ಮ ವೃತ್ತಿ, ನಮ್ಮ ಸ್ನೇಹಿತರು, ಇವರು ಮೂರು ಜನ ಸೇರ್ಸೇನೆ ನಮ್ಮ ಬದುಕು ಕಂಪ್ಲೀಟ್ ಆಗೋದು ಅಂಥೇಳಿ ಸಾರ್ತ್ರಿ ಅವರು ಒಂದು ಕಡೆ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅವು ಮೂರು ಕೂಡ ನಮಗೆ ಗೊತ್ತಿಲ್ಲದಿದ್ದಂಗೆ ಬೇರೆ ಬೇರೆ ರೀತಿ ಪ್ರಭಾವಗಳು ಬೀರ್ತಾ ಇರುತ್ತೆ. ಅದೇ ಬರಹಗಾರರಿಗೆ ಮಾತ್ರ, ಎಲ್ರಿಗೂ ನಿಜ ಅದು, ಅದು ಎಲ್ರಿಗೂ ನಿಜ ಅದು. ಮತ್ತು ಆ ಅನುಭವಗಳನ್ನ ನಾವು ಓಪನ್ ಆಗಿ ರೆಸ್ಪಾಂಡ್ ಮಾಡಬೇಕು. ಬರೀ ಈ ಅನುಭವಗಳಲ್ಲ, ಸವಾಲುಗಳು ಇರುತ್ತೆ ನಮಗೆ ಬದುಕೋದ್ರಲ್ಲಿ, ಅದನ್ನು ನಾವು ರೆಸ್ಪಾಂಡ್ ಮಾಡಬೇಕು. ಅದರಲ್ಲಿ ಅದು ನಾವು ಲೇಖಕರ ಪತ್ನಿ ಅಥವಾ ಲೇಖಕರ ಮಕ್ಕಳು ಅಂತ ಹೇಳಿ ಅವ್ರೇನು ಭಾಗವಹಿಸಲ್ಲ, ನಮ್ಮ ಜೊತೆಯ ಜೀವಿಗಳಾಗಿ ನಮ್ಮ ಕುಟುಂಬದಲ್ಲಿ ಅವರು ಭಾಗವಹಿಸ್ತಾರೆ. ಆಮೇಲೆ ಅವ್ರಿಗೆ ಒಂದು ದೃಷ್ಟಿಕೋನ ಇರುತ್ತೆ ಎಲ್ಲದ್ರ ಬಗ್ಗೆನೂ, ಅವರ ಹಿನ್ನೆಲೆಯೇ ಬೇರೆ ಇರುತ್ತೆ. ಈಗ ನಮ್ಮ ಹೆಂಡತಿ ನಮ್ಮನ್ನು ಮದುವೆ ಆಗಿದ್ರು, ಅವ್ರು 20 ವರ್ಷದ ಮೊದಲು ಬೇರೆ ಥರ ಬದುಕಿರ್ತಾರೆ, ಬೇರೆ ಹಿನ್ನೆಲೆಯಿಂದ ಬಂದಿರ್ತಾರೆ.
ಹೌದು,
ಮಕ್ಕಳು ಒಂದು 10-12 ವರ್ಷ ನಮ್ಮ ಜೊತೆ ಇರ್ತಾರೆ, ಆಮೇಲೆ ಅವ್ರು ಬೇರೆ ಆಗ್ಬಿಡ್ತಾರೆ. ಸೊ ಅವ್ರಿಗೆಲ್ರಿಗೂ ಒಂದು ದೃಷ್ಟಿಕೋನ ಇರುತ್ತಲ್ಲ. ಈಗ ಒಂದು ಕುಟುಂಬದೊಳಗೆ 3-4 ದೃಷ್ಟಿಕೋನ ಇರುತ್ತೆ. ನಮ್ಮ ತಾಯಿಂದ ತಾಯಿದೇ ಇನ್ನೊಂದು ದೃಷ್ಟಿಕೋನ ಇರುತ್ತೆ, ನಮ್ಮದೊಂದು ದೃಷ್ಟಿಕೋನ ಇರುತ್ತೆ, ನಮ್ಮ ಸಹೋದ್ಯೋಗಿಗಳದ್ದೊಂದು ದೃಷ್ಟಿಕೋನ ಇರುತ್ತೆ.
ಕರೆಕ್ಟ್.
ಇದೆಲ್ಲಕ್ಕೂ ಒಂದಕ್ಕೊಂದಕ್ಕೆ ಸಂಘರ್ಷ ಬರುತ್ತೆ, ಹೊಂದಾಣಿಕೆ ಬರುತ್ತೆ. ನೀವು ಅದರಿಂದ ನೀವು ಪಡಿಬೇಕು, ಅದರಿಂದ ನೀವು ಪಡೆದು ಅದನ್ನು ಮೌಲ್ಯಮಾಪನ ಮಾಡೋದ್ರಲ್ಲಿ ಅಥವಾ ಅದನ್ನು ಅಭಿವ್ಯಕ್ತಿಗೊಳಿಸೋದ್ರಲ್ಲಿ ನಿಮ್ಮ ಇರುತ್ತೆ. ಅದರಿಂದ ಒಂದು ನಮಗೆ ಬೇಕಾದಂಥ ಸಮಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಏಕಾಗ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅದು ಒಂದು. ಅದಲ್ಲದೆ ಅವ್ರ ಜೊತೆ ನಾವು ಇರ್ತೀವಲ್ಲ, ಅದರಿಂದ ಸಿಗುತ್ತೆ. ತುಂಬ ಜನ ಏನು ಮಾಡ್ತಾರೆ, ನಿಮಗೆ ಕುಟುಂಬದವ್ರು ಏನು ಮಾಡ್ತಾರೆ, ನಿಮ್ಗೆ ಸಹಕಾರ ಕೊಡ್ತಾರೆ ಅಂದರೆ ಹೌದು ನಮಗೆಲ್ಲ ಸಹಕಾರ ಕೊಡ್ತಾರೆ, ನಮ್ಮನ್ನು ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ಹಾಗೇನಿಲ್ಲ, ಅವ್ರು ನಮ್ಮ ಜೊತೆ ಬದುಕದೇ ಒಂದು ಸ್ಫೂರ್ತಿ ಮತ್ತು ಪ್ರೇರಣೆ.
ಸ್ಫೂರ್ತಿ, ಬರವಣಿಗೆ ಬಹುದೊಡ್ಡ ಪ್ರೇರಣೆ ಸಿಗ್ತದೆ.
ಟೈಮ್ ಮಾಡಿಕೊಡೋದು ಅದೆಲ್ಲ ಸೆಕೆಂಡ್ರಿ. ಅದು ಟೈಮ್ ಮಾಡ್ಕೊಡು, ನಿಮ್ಗೆ ಏನು ಮಾಡಿದ್ರು ಟೈಮ್ ಮಾಡಿಕೊಡ್ತಾರೆ ಅವರು.
ಹೌದಾ,
ಅದೇ ಬರೆಯೋರ್ಗೂ ಟೈಮ್ ಮಾಡಿಕೊಡ್ತಾರೆ, ಬೇರೆಯವ್ರಿಗೂ ಟೈಮ್ ಮಾಡಿಕೊಡ್ತಾರೆ. ಅದನ್ನು ನಾವು ಹೇಳಬಾರ್ದು. ನಮ್ಮ ಜೊತೆ ಇರ್ತಾರಲ್ಲ ಅವರು, ಅದೇ ಒಂದು ದೊಡ್ಡ ಸ್ಫೂರ್ತಿ ಅದು.
ಹೌದು. ನಾವು ಈ ಮೊದಲು ಮಾತನಾಡುವಾಗ ನೀವು ಹೇಳ್ತಾ ಇದ್ರಿ, ಅಂದರೆ ಇದು ಮೂರು ತಲೆಮಾರುಗಳ ನಡುವಿನ ಅನುಭವ ನಮ್ಗೆ ಸಿಗ್ತದೆ ಅಂತ. ಅಂದರೆ ಅಪ್ಪ ಅಮ್ಮ ನಡುವೆ ಬದುಕಿರುವಂಥದ್ದು, ಪತ್ನಿಯೊಟ್ಟಿಗೆ ಬದುಕಿರುವಂಥದ್ದು, ಮತ್ತು ಮಕ್ಕಳೊಟ್ಟಿಗೆ ಸಿಕ್ಕಿರ್ತಕ್ಕಂಥಗಳೆಲ್ಲ ಅನುಭವ ಇದರಲ್ಲಿ ದಾರಿ ಎರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ.
ಬದುಕಿರುವಂಥದ್ದು ಸಿಗ್ತದೆ. ಹಾಂ ಹಾಂ ಎಲ್ಲವೂ ಆಗುತ್ತೆ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಈಗ ನಾವು ಪಡೀತಕ್ಕಂಥ ಎಲ್ಲ ಅನುಭವಗಳು ಅಥವಾ ನಾವು ಓದ್ತಕ್ಕಂಥ ಎಲ್ಲ ವಿಚಾರಗಳಲ್ಲೂ ಕೂಡ ಒಂದು ಸಾಹಿತ್ಯ ಅಂಶಕ್ಕೆ ಸಂಬಂಧಪಟ್ಟ ಒಂದು ಬೀಜ ಇರುತ್ತೆ. ಅದಲ್ಲದೆ ಅದು ಒಂದು ಆಕೃತಿನೂ ಸಿಗಬೇಕಲ್ಲ. ಈಗ ಒಂದು ಕಾದಂಬರಿಗೆ ಎಲ್ಲ ಅನುಭವಗಳನ್ನು ತಂದಾಕ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್.
ಅದು ಯಾವುದು ಆಕೃತಿ ಒಳಗೆ ಬರುತ್ತೆ ಅದು ಸೇರಿಕೊಳ್ಳುತ್ತೆ. ನಾನು ಕೇಳಿದ್ರೆ ನಮಗೆ ಯಾವುದು ಮುಖ್ಯವಾಗಿ ಸವಾಲು ಕಾಡಿರುತ್ತೆ, ಸಮಸ್ಯೆ ಕಾಡಿರುತ್ತೆ, ಗೊಂದಲವಾಗಿ ಕಾಡಿರುತ್ತೆ, ಅದು ಒಂದಲ್ಲ ಒಂದು ಅಭಿವ್ಯಕ್ತಿ ಹೊಂಚಾಗ್ತಾ ಇರುತ್ತೆ ಆ ಒಂದು ಆಕೃತಿಗೆ. ಅದು ಬರುತ್ತೆ, ವರ್ಕಲ್ಲಿ ಬರುತ್ತೆ ಅಂತ ಅನ್ಸುತ್ತೆ ನನಗೆ.
ಬಹುಶಃ ಅಂಪೈರ್ ಮೇಡಂ ಕೃತಿಯಲ್ಲಿ ಕೂಡ ಅಂತಹದೊಂದು ವಿಭಿನ್ನ ಎಳೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಸುಂದರಮ್ಮ ಅಂತ ಹೇಳುವ ಪಾತ್ರದ ಮುಖಾಂತರ ತಾವು ಅಕ್ಕಪಕ್ಕ ಕಂಡಂತಹ ಒಂದು ಪಾತ್ರ ನಡುವೆನೆ ಆ ಕಾದಂಬರಿ ಸಾಕ್ತಾ ಹೋಗುತ್ತೆ ಸರ್. ಅದರ ಬಗ್ಗೆ ಹೇಗೆ?
ಈಗ ಸುಂದರಮ್ಮ ಅಂತಕ್ಕಂಥ ಒಂದು ಪಾತ್ರ, ಅದು ನೀವು ಈ ಕಲಾವಂತರು ಅಂತ ಹೇಳ್ತಾರೆ ಹಳ್ಳಿಗಳಲ್ಲಿ, ಈ ಡ್ರಾಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಂಥ ಹೆಂಗಸರುಗಳು ಅವರು.
ಹಾ, ಓಕೆ.
ಮತ್ತು ವೇಶ್ಯೆಯರ ಕುಟುಂಬದ ಬಗ್ಗೆ ಹೇಳ್ತಾರೆ. ಅವ್ರಿಗೆ ಸಾಮಾನ್ಯವಾಗಿ ಕುಟುಂಬದ ಜೀವನದ ಬಗ್ಗೆ ಒಲವಿರಲ್ಲ, ಒಂದು ಹೆದರಿಕೆನೂ ಇರುತ್ತೆ ಅವ್ರಿಗೆ, ಹೆದರಿಕೆನೂ ಇರುತ್ತೆ.
ಹ್ಮ್ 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 ಹ್ಮ್
ಮತ್ತು ಅವ್ರ ಮಕ್ಕಳು ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅವರು, ಪರ್ಟಿಕ್ಯುಲರ್ ಹೆಣ್ಮಕ್ಳು ಮಾಡ್ಕೊಳ್ಳೋಕ್ಕಂತೂ ಅವ್ರು ಇಷ್ಟನೇ ಪಡೋದೇ ಇಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ಜೀವನ ರಿಪೀಟ್ ಆಗದೆ ಇರಬಾರ್ದು ಅಂತ. ಆಮೇಲೆ ಇಡೀ ಸೊಸೈಟಿ ನಮ್ಮನ್ನು ಏನೋ ಒಂದು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದೆ, ಏನೋ ಒಂದು ಟೆನ್ಷನ್ ಇರುತ್ತೆ. ಅವಳ ಸುಂದರಮ್ಮ ಹೇಳ್ತಾಳೆ, ನೀವು ಮದುವೆ ಆಗಿ ಅಥವಾ ಕಟ್ಕೊಳ್ಳಿ ಅಥವಾ ಇಟ್ಕೊಳ್ಳಿ, ಗಂಡಸನ್ನ ನೀವು ನಿಭಾಯಿಸಬೇಕೇ ಹೊರತು ಪ್ರೀತಿ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ ಅವರು.
ಹೌದೌದು, ತುಂಬ ಸಾಮಾನ್ಯರ ಬದುಕಿಗಿಂತ ತದ್ವಿರುದ್ಧವಾದ ರೀತಿಯಲ್ಲಿ.
ಪ್ರೀತಿ ಮಾಡೋಕ್ಕೆ ಹೋಗ್ಬಾರ್ದು, ಅದು ಆಮೇಲೆ ನಿಭಾಯಿಸೋದನ್ನೇ ಅವ್ರಿಗೆ ಪ್ರೀತಿ ಅಂತ ನೀವು ಮರಳು ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ ಅವರು.
ಹೌದೌದು.
ಆಮೇಲೆ ಅವ್ಳು ಇನ್ನೊಂದು ಏನಂದ್ರೆ, ಅವ್ಳ ಮಗಳು ಮದುವೆ ಆಗ್ತೀನಿ ಅಂತ ಹೊರಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅವಳು ಹೇಳ್ತಾರೆ, ಮದುವೆ ಮಾಡ್ತೀನಿ ಕುಟುಂಬ ಮಾಡ್ತೀನಿ ಅಂತ ಅವಳು ಅಡ್ಡದಾರಿ ಹಿಡಿತಾ ಇದ್ದಾಳಲ್ಲ. ಮದುವೆ ನಮ್ಮಲ್ಲೇ ನಾವು ಒಂದು ಒಳ್ಳೆ ದಾರಿ ಅನ್ಕೊಳ್ತೀವಿ, ಅವಳು ಅಡ್ಡದಾರಿ. ಈ ಟೆರರಿಸ್ಟ್ಗಳು ಮತ್ತು ವೇಶ್ಯರು ಒಂದು ಕಾಮನ್ ಏನು ಅಂದರೆ, they don't want to get children. Terrorist ಅಷ್ಟೇ, ಅವ್ರಿಗೆ ಅವ್ರ ಮಕ್ಕಳು ಬೇಡ ಅಂತ ಹೇಳ್ತಾರೆ ಅವರು.
ಓಹೋ.
ಹಂಗೆ ಇವರು ಕೂಡ, ಈ ಕುಟುಂಬದವರು ಕೂಡ ಅದು ಅವಳು ಅವರ ಮಕ್ಕಳ ಜೊತೆ ಮತ್ತು ಅವರ ಮೊಮ್ಮಕ್ಕಳ ಜೊತೆ ಭಾಳ ಹೋರಾಡ್ತಾಳೆ ಅವಳು, ಈಗ ಅವ್ರ ಕುಟುಂಬ ಪದ್ಧತಿಗೆ ಎಂಟ್ರ್ ಆಗಬೇಕೋ ಬೇಡ ಅಂತೇಳಿ. ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಅಂಪೈರ್ ಮೇಡಮ್ ಅಂತ ಕ್ಯಾರೆಕ್ಟರ್ ಬರುತ್ತಲ್ಲ, ಅದು ಅವಳಿಗೇನು ಅಂತಂದರೆ, ಅವಳು ಬೇರೆ ಬೇರೆ ಕಾರಣಕ್ಕೆ ಮದುವೆ ಆಗಲ್ಲ.
ಅದನ್ನು ಕೇಳಲಿಕ್ಕಂತ ಹೊರಟೆ.
ಈಗ ಅವಳ ಕಥೆನೇ ಇಲ್ಲ ಅವಳಿಗೆ, ಸ್ವಂತ ಕಥೆನೇ ಇಲ್ಲ ಅವಳಿಗೆ, ಅವಳ ಜೀವನ ಕೊನೆ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಅವಳು ಏನು ಮಾಡ್ತಾಳೆ ಅವಾಗ ಅಂತಂದರೆ, ನನಗೆ ಕತೆ ಇಲ್ಲ, ಅದರಿಂದ ಇನ್ನೊಬ್ಬರ ಕತೆ ಹೇಳ್ತೀನಿ ಅಂತ ಹೋಗ್ತಾಳೆ.
ಹಾಂ ಹಾಂ
ಇನ್ನೊಬ್ಬರ ಕಥೆಯನ್ನು ಹೇಳೋದ್ರ ಮೂಲಕ ತನ್ನ ಕಥೆಯನ್ನು ಕಟ್ಕೋತಾಳೆ ಅವಳು. ಅವಳು ಇನ್ನೊಬ್ಬರನ್ನ ಇವ್ಯಾಲ್ಯೂಯೇಟ್ ಮಾಡೋಕೆ ಹೋಗ್ತಾಳೆ. ನನ್ನ ಜೀವನ ಬರಡು, ನನ್ನ ಜೀವನದಲ್ಲಿ ಏನು ಎಕ್ಸ್ಪೀರಿಯನ್ಸ್ ಇಲ್ಲ, I am retiring. But ನಾವೆಲ್ಲ ಸಾಮಾನ್ಯವಾಗಿ ಏನು ಹೇಳ್ತೀವಿ ಅಂತಂದರೆ, ನಮಗೊಂದು ಕಥೆ ಇರುತ್ತೆ, ಅದಕ್ಕೋಸ್ಕರ ನಾವು ಹೇಳಬೇಕು ಅಂತ. ಅವಳನ್ನ ಕಥೆ ಇಲ್ಲ ಅಂತ ಹೇಳ್ತಾರೆ, I don't have a story, but ಬೇರೆಯವ್ರ ಕಥೆ ಹೇಳೋದ್ರ ಮೂಲಕ ನಾನು ಬೇರೆಯವ್ರ ಕಥೆ ತಿಳ್ಕೊಳ್ಳೋದ್ರ ಮೂಲಕ ನಾನು ಬದುಕಬೇಕಾಗ್ತದೆ ಅಂತ ಹೇಳ್ತಾರೆ.
ಓಹೋ.
ಅವಳು ಆ ಥರ ಹೇಳ್ತಾರೆ. ಸೊ ಇವರಿಬ್ಬರು ಸುತ್ತಮುತ್ತ ಇಡೀ ಕಾದಂಬರಿ ಬೆಳೆಯುತ್ತೆ.
ಈ ಕಾದಂಬರಿಗೆ ಅಂಪೈರ್ ಮೇಡಮ್ ಅಂತ ಹೆಸರು ಬರ್ಲಿಕ್ಕೆ, ಶೀರ್ಷಿಕೆ ಬರ್ಲಿಕ್ಕೆ ಏನು ಕಾರಣ ಸರ್? ಅಂದ್ರೆ ಒಂದು ತೀರ್ಪನ್ನು ನೀಡ್ತಕ್ಕಂಥ ಒಂದು ದೃಷ್ಟಿಯಲ್ಲೋ ಅಥವಾ ಲೀಡಿಂಗ್ ಕ್ಯಾರೆಕ್ಟರ್ನಲ್ಲಿಯೋ?
ಅದು ಎರಡು ರೀತಿಯೂ ಇದ್ದಾವೆ. ಅದು ಒಂದು ಕ್ರಿಕೆಟ್ ಫ್ಯಾಮಿಲಿಗೆ ಸಂಬಂಧಪಟ್ಟ ಹುಡುಗಿ ಅವಳು.
ಓಕೆ.
ಅವಳು ಅಲ್ಲಿ ಬರ್ತಾಳೆ, ವಿಮಲಾಬಾಯಿ ಅಂತೇಳಿ. ಸ್ವಲ್ಪ ಮಟ್ಟಿಗೆ ಲಿವಿಂಗ್ ಕ್ಯಾರೆಕ್ಟರ್ ಕೂಡ ಅದು ಲಿವಿಂಗ್ ಕ್ಯಾರೆಕ್ಟರ್ ಕೂಡ. ಅವ್ರ ಮನೆಯಲ್ಲಿ ಆಕೆನ ಸರಿಯಾಗಿ ನೋಡ್ಕೊಳ್ಳಲ್ಲ. ಅವಳ ಬ್ರದರು ಕ್ರಿಕೆಟ್ ಅಂಪೇರು. ಆಮೇಲೆ ಇವಳನ್ನ ಮದುವೆ ಆಗ್ತಾಳಲ್ಲ, ಈ ಮದುವೆ ಇವಳ ಅಣ್ಣ ಒಬ್ಬ ಮದುವೆ ಆಗ್ತಾನಲ್ಲ, ಅವನು ಒಂದು ಕ್ರಿಕೆಟ್ ಫ್ಯಾಮಿಲಿಗೆ ಮದುವೆ ಆಗ್ತಾನೆ, ಜಾಧವ್ ಅನ್ನೋರ ಫ್ಯಾಮಿಲಿಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇವಳು ಅವ್ರ ಅಣ್ಣನ ಎಂಕರೇಜ್ ಮಾಡೋಕ್ಕೆ ಹೋದಾಗೆಲ್ಲ ಅವಳನ್ನ ರೇಗಿಸ್ತಾ ಇರ್ತಾರೆ, ನೀನು ಬ್ಯಾಟ್ಸ್ಮನ್ ಮೇಡಮ್ಮು, ಮತ್ತು ಸಿಸ್ಟ್ರ್ ಇದು bowler madam, sixer madam, umpire madam ಅಂತ ರೇಗಿಸ್ತಾ ಇರ್ತಾರೆ. ಅವನು ಹೋಗಿ ಹೇಳಿದಾಗ, ಅವಳನ್ನ ಒಂದು ಹಳ್ಳಿಗೆ ಶಿಷ್ಯಾರಕ್ಕೆ ಹೋಗ್ತಾಳೆ ಕೆಲಸ ಮಾಡೋಕ್ಕೆ ಹೋದಾಗ, ಅಲ್ಲಿ ಹೇಳಿದಾಗ ಅವನು ಹಿಂಗೆ ನಮ್ಮ ಬ್ರದರ್ ಅಂಪೈರ್ ಅಂತ, ಓ ಅಂಪೈರ್ ಮೇಡಮ್ ಅಂತ ಕೇಳ್ತಾನೆ. ಅದು ಅಂಪೈರ್ ಮೇಡಮ್ ಅಂತ ಅವಳಿಗೆ ನೇಮು ಇರುತ್ತೆ, ಒಂದು ನಿಕ್ ನೇಮು ಇರುತ್ತೆ. ಅದ್ರ ಜೊತೆಗೆ ಅವಳ ಇಡೀ ಜೀವನವನ್ನು ರಿವ್ಯೂ ಮಾಡ್ಕೋತಾಳಲ್ಲ, ಅದರಲ್ಲಿ ಒಂದು ಅಂಪೈರಿಂಗ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಳ ಜೀವನನ ಅವ್ಳು ಸುಂದರಮ್ಮ ರಿವ್ಯೂ ಮಾಡ್ತಾಳೆ, ಅವಳು ಅಂಪೈರ್ ಆಗದೇನೆ ರಿವ್ಯೂ ಮಾಡ್ತಾರೆ.
ಓಕೆ ಓಕೆ.
ಅವರಿಬ್ಬರು ಜೀವನ ಅವ್ರ ಮಕ್ಕಳು ರಿವ್ಯೂ ಮಾಡ್ತಾರೆ.
ಹಾಂ ಹ್ಞೂ.
ಅದರಿಂದ ಅಂಪೈರಿಂಗ್ ಅನ್ನೋದು ಒಂದು ಪ್ರೋಸೆಸ್ ಕೂಡ ಅದು, ಮತ್ತು ಕ್ಯಾರೆಕ್ಟರ್ ಕೂಡ ಅದು.
ತಮ್ಮ ಮೊದಲ ಕಾದಂಬರಿಯಿಂದ ಹಿಡಿದು ಅಂಪೈರ್ ಮೇಡಮ್ನ ತನಕ ತಮ್ಮ ಸಾಹಿತ್ಯದ ಎಲ್ಲ ಕೆಲಸಗಳ ಬಗ್ಗೆ ಹೇಗೆ ಸರ್ ಸಾರ್ಥಕವಾಗಿ ಅನಿಸ್ತದ?
ಇದು ನನ್ನ ಮೊದಲನೇ ಕಾದಂಬರಿ, ಒಂದು ಕಥಾನಕ.
ಹಾಂ, ಒಂದು ಕಥಾನಕದ ಮೂಲಕ.
ನಾನು 1988ರಲ್ಲಿ ಪ್ರಕಟ ಆಯಿತು ಅದು.
ಓಹೋ.
ಸೊ ನಾವು 85 87ರ ನಡುವೆ ನಾಗ್ಪುರದಲ್ಲಿದ್ವಿ ನಾವು ಇದ್ವಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಟ್ರೈನಿಂಗ್ ಸೆಂಟರ್ನಲ್ಲಿ ಕೆಲವು ಇನ್ಸಿಡೆಂಟ್ಸ್ಗಳು ನಡೀತು. ಆ ಟ್ರೈನಿಂಗ್ ಸೆಂಟರ್ನಲ್ಲಿ ನಾನು ಆವಾಗ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ.
ಸೊ ಅದರ ಸುತ್ತ ಹೇಳೋಕ್ಕೆ ಹೋಗಿ ನಾನು ಬೇರೆ ಬೇರೆ ಎಲ್ಲ ಅನುಭವಗಳು ಸೇರ್ಕೊಂತು. ಅದರಿಂದ ನೀವು ಒಂದು ಕಥೆಯನ್ನು ಹೇಳೋಕ್ಕೆ ಹೋದರೆ ಬರೀ ಅದೊಂದು ಕಥೆ ಇರಲ್ಲ, ಅದ್ರ ಮೂಲಕ ಬೇಕಾದಷ್ಟು ಕಥೆಗಳು ಸೇರ್ಕೊಳ್ಳುತ್ತೆ ಅಂತೇಳಿ ಒಂದು ಪ್ರಯೋಗ ಮಾಡಿದೆ ನಾನು ಒಂದು ಕಥಾನಕದ ಮೂಲಕ ಅಂತೇಳಿ.
ಓಹೋ.
ಇದು ಟೆಲಿ ಸೀರಿಯಲ್ ಕೂಡ ಆಯಿತು ಆ ಕಾಲಕ್ಕೆ. ವಿದ್ಯಾಶಂಕರ್ ಅವ್ರ ನಿರ್ದೇಶನ ಮಾಡಿ ಆವಾಗಲೂ ಅದು ಅಕ್ಸೆಪ್ಟ್ ಆಯಿತು. ಆ ಕಾದಂಬರಿ ತುಂಬ ಚೆನ್ನಾಗಿ ರಿಸೀವ್ ಆಯಿತು. ಮೊದಲನೇ ಕಾದಂಬರಿ ಆದ್ದರಿಂದ ನನಗೆ ಎಲ್ಲ ಪತ್ರಿಕೆಗಳಲ್ಲೂ ರಿವ್ಯೂ ಬಂತು ಮತ್ತು ಎಲ್ಲ ರೀತಿಯ ಪ್ರೋತ್ಸಾಹನೂ ಸಿಕ್ತು. ಇದಾದ ಮೇಲೆ ಇದು ಈಗ ನಂದು ಪ್ರಕಟ ಆಗ್ತಾ ಇರ್ತಕ್ಕಂಥ ಅಂಪೈರ್ ಮೇಡಮ್ 10ನೇ ಕಾದಂಬರಿ. ಇದು 10ನೇ ಕಾದಂಬರಿ.
ಹಾಂ, 10ನೇ ಕಾದಂಬರಿ
ಇದಲ್ಲದೆ ನಾನು ಸುಮಾರು 13 ಕಥಾ ಸಂಕಲನಗಳನ್ನ, 11, 12 ಕಥಾ ಸಂಕಲನಗಳನ್ನ, 5 ಪ್ರಬಂಧ ಸಂಕಲನಗಳನ್ನ, 13 ವಿಮರ್ಶಾ ಸಂಕಲನಗಳು, 4, 5 ಆತ್ಮಚರಿತ್ರೆ ಎಲ್ಲನೂ ಬರ್ದೀನಿ. ಸುಮಾರು 52, 53 ಪುಸ್ತಕಗಳು, 53 ಪುಸ್ತಕಗಳಾಗಿದೆ, ಪ್ರಕಟಗೊಂಡಿದೆ.
ಪ್ರಕಟಗೊಂಡಿದೆ ಇಲ್ಲಿ ತನಕ. ಅಂದರೆ ಸರ್, ನೀವು IT ಡಿಪಾರ್ಟ್ಮೆಂಟಲ್ಲಿ ಇನ್ಕಮ್ ಟ್ಯಾಕ್ಸ್ ಇಲಾಖೆಯಲ್ಲಿ ಕೆಲಸ ಮಾಡಿದವರು, ದೇಶದ ಹಲವಾರು ನಗರಗಳಲ್ಲಿ ಕೆಲಸ ನಿಭಾಯಿಸ್ತೀರಾ. ಒಂದು ನಗರದಿಂದ ನಗರಕ್ಕೆ ಹೋಗುವಾಗ ಅಲ್ಲಿ ಅನುಭವಗಳು ಕೂಡ ತಮಗೆ ಸಾಹಿತ್ಯದ ಪ್ರೇರಣೆ ಕೊಟ್ಟಿದೆ.
ಸಿಗುತ್ತೆ. ನಾವು ಬರೀ ವೃತ್ತಿ ಅಂದರೆ ಈಗ ನಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ಬರೀ ಸಹೋದ್ಯೋಗಿಗಳು ಮಾತ್ರ ಅಲ್ಲ, ಅವ್ರಿಗೊಂದು ಹಿನ್ನೆಲೆ ಇರುತ್ತೆ, ಅವ್ರಿಗೊಂದು ಕೌಟುಂಬಿಕ ಹಿನ್ನೆಲೆಗೆ, ಸಾಮಾಜಿಕ ಹಿನ್ನೆಲೆ. ಅದೇ ಥರ ನಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ವಕೀಲರಿರ್ಬೋದು, ಅವರೆಲ್ಲ ಒಂದೊಂದು ಬೇರೆ ಬೇರೆ ಪ್ರದೇಶಗಳಲ್ಲಿ ಕೆಲಸ ಮಾಡ್ತಾರೆ, ಬೇರೆ ಬೇರೆ ಹಿನ್ನೆಲೆಯಿಂದ ಬಂದಿರ್ತಾರೆ. ಅವರು ಜಗತ್ತನ್ನು ನೋಡುವ ದೃಷ್ಟಿಕೋನವೂ ನಮಗೆ ಸಿಗುತ್ತೆ. ಅವರ ಸಮಸ್ಯೆಗಳು, ಅವರ ಸವಾಲುಗಳು, ಅವರ ಅಹಂಕಾರ ಅದೆಲ್ಲವೂ ಸಿಗುತ್ತಲ್ಲ, ಅದು ಕೂಡ ಇದಾಗುತ್ತೆ. ನಾನು ಅದನ್ನೆಲ್ಲ ಸೇರಿಸಿ ಒಂದು ವೃತ್ತಿ ವಿಲಾಸ ಅಂತ ಹೇಳಿ ಒಂದು ಆತ್ಮಚರಿತ್ರೆಯನ್ನು ಬರೆದೀನಿ, ನಮ್ಮ ಪ್ರೊಫೆಷನ್ಗೆ ಸಂಬಂಧಪಟ್ಟದ್ದು.
ಓಹೋ ಹೋ, ಹೌದಾ?
ನಾನು ಪ್ರಕಟ ಮಾಡಿರ್ತಕ್ಕಂಥ 5 ಆತ್ಮಚರಿತ್ರೆಗಳಲ್ಲಿ ಒಂದು ಪ್ರೊಫೆಷನ್ಗೆ ಸಂಬಂಧಪಟ್ಟದ್ದು ವೃತ್ತಿ ವಿಲಾಸ ಅಂತೇಳಿ, ಇನ್ನೊಂದು ಪುಸ್ತಕಕ್ಕೆ ಸಂಬಂಧಪಟ್ಟದ್ದು, ಇನ್ನೊಂದು ನಮ್ಮ ಊರುಗಳಿಗೆ ಸಂಬಂಧಪಟ್ಟದ್ದು, ನಮ್ಮ ಕುಟುಂಬಗಳಿಗೆ, ಆ ಥರ 5 ಆತ್ಮಚರಿತ್ರೆಗಳನ್ನ ನಾನು ಬರೆದೀನಿ.
ಹಾಂ ಹಾಂ. ವೃತ್ತಿ ವಿಲಾಸ. ಹಾಂ ಹಾಂ. ಓಹೋ ಹೋ.
ಒಂದು ವೃತ್ತಿಗೆ ಸಂಬಂಧಪಟ್ಟದ್ದೇ ಇದೆ ವೃತ್ತಿ ವಿಲಾಸ ಅಂತೇಳಿ.
ಸರ್, ಇಲ್ಲಿಯವರೆಗೆ ತಮ್ಮ ಸಾಹಿತ್ಯ ಪಯಣದ ಬಗ್ಗೆ ತುಂಬ ದೀರ್ಘವಾಗಿ ಮಾತನಾಡಿದ್ವಿ. ಅದರಲ್ಲಿ ಸುಮಾರು 10 ಕಾದಂಬರಿಗಳು ಸೇರಿದಂತೆ 5 ಆತ್ಮಚರಿತ್ರೆಗಳು ವಿಭಿನ್ನ ಆಯಾ ಕಾಲಘಟ್ಟದ ಆತ್ಮಚರಿತ್ರೆ ರೂಪದಲ್ಲಿ ಬಂದಿದೆ. ಸುಮಾರು 52 ಕೃತಿಗಳನ್ನ ತಾವು ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದೀರಾ. ನಿಜವಾಗಿ ಕೂಡ ನಿಮ್ಮ ಬದುಕು ಮತ್ತು ಬರಹ ನಮ್ಮೆಲ್ಲ ಯುವ ಬರಹಗಾರರಿಗೆ, ಎಲ್ಲ ಬರಹಗಾರರಿಗೆ ಕೂಡ ಬಹುದೊಡ್ಡ ಸ್ಫೂರ್ತಿ ಅಂತ ನಾನು ಭಾವಿಸ್ಕೊಳ್ತೇನೆ. ಮುಂದೆ ಕೂಡ ತುಂಬ ಒಳ್ಳೆಯ ಪುಸ್ತಕಗಳು ನಿಮ್ಮಿಂದ ಬರುವಂತಾಗಲಿ. ಈಗಾಗಲೇ ಬರುವಂಥ ಎಲ್ಲ ಪುಸ್ತಕಗಳನ್ನು ಓದುಗ ವರ್ಗ ಹೆಚ್ಚು ಪ್ರೀತಿಸ್ತಾ ಇದ್ದಾರೆ. ಹಾಗೆ ಅಂಪೈರ್ ಮೇಡಮ್ ಕೂಡ ಬಹು ದೊಡ್ಡ ಯಶಸ್ಸಿನ ತೀರ್ಪನ್ನು ಕೊಡುತ್ತೆ ಅಂತ ಹೇಳಿ ಆಶಿಸ್ತಾ ನಿಮ್ಮ ಮುಂದಿನ ಬದುಕು ಕೂಡ ಸುಂದರವಾಗಿರಲಿ ಸರ್. ನಮಸ್ಕಾರ.
ನಮಸ್ಕಾರ.